ಒಂದೊಂದ್ಸರಿ ಒಳ್ಳೇದು ಮೆಸೇಜ್ ಕೊಡತ್ತೆ, ಆ, ಒಂದೊಂದ್ಸರಿ ಬೇಡನೂ ಅನ್ಸತ್ತೆ, ತುಂಬಾನೇ ಓವರ್ ಆಗತ್ತೆ ಅನ್ಸತ್ತೆ.
ಅಂದ್ರೆ ಅವ್ರು ಬೆಳೆಯೋದಕ್ಕೆ ಅದೊಂದು ಪ್ಲಾಟ್ಫಾರ್ಮ್ ಅನ್ಸುತ್ತೆ.
But last it was a very good fight.
ಯಾಕೆ ಜನ ಇನ್ನು ಅದೆಲ್ಲ ನೋಡ್ತಾರೆ ಕೂತ್ಕೊಂಡು, ಒಂದು ಸಲ ಸೀರಿಯಸ್ ಆಗಿ ತುಂಬಾ ಕೂತ್ಕೊಂಡು ನೋಡ್ತಾರೆ ಅದನ್ನ.
ಬಾಸ್ ಬಗ್ಗೆ ಹೇಳ್ಬೇಕಂದ್ರೆ ಹೋಸಲ ಭಾಳ ಚೆನ್ನಾಗಿತ್ತು. ಹನುಮಂತದ ಈ ಸಲ ಅಷ್ಟೇನು ಯಾರು ಅಷ್ಟು ನನಗೂ ಪರಿಚಯ ಇಲ್ಲ. ನಂದು ಹೊಸಪೇಟೆ, ಬೆಂಗಳೂರವರಲ್ಲ. ಸೊ ಅಷ್ಟೇನು ನನಗೇನು ಅಷ್ಟೇನು ಇಷ್ಟ ಆಗಲಿಲ್ಲ.
ಯಾಕೆ ಇಷ್ಟ ಆಗ್ಲಿಲ್ಲ? ಹೋದ್ ಸೀಸನ್ಗೂ ಈ ಸೀಸನ್ಗೂ ಏನ್ ಅನ್ಸ್ತಿದೆ?
ಹೋದ ಸೀಸನ್ ಎಲ್ಲ ಸ್ಟ್ರಾಂಗೆಸ್ಟ್ ಕಂಟೆಸ್ಟೆಂಟ್ಸ್ ಇದ್ರು. ಆ್ಯಕ್ಚುಲಿ ನಾನು ಬಿಗ್ ಬಾಸ್ ನೋಡೋದೇ ಇಲ್ಲ ಫಸ್ಟ್ ಆಫ್ ಆಲ್.
ಯಾಕೆ ನೋಡಲ್ಲ? ಯಾಕೆ ಯಾಕೆ ಅಷ್ಟೊಂದು?
ಯಾಕಂದ್ರೆ ನಂದು ಶೆಡ್ಯೂಲ್ ಬ್ಯುಸಿ ಇರುತ್ತೆ. ಲಾಸ್ಟ್ ಇಯರೇ first time because of Hanumanthu ಇಂದ ನಾನು ನೋಡಿರೋದು. ಯಾಕಂದರೆ ಆ ಒಂದು ಪ್ರತಿಯೊಂದು ಕ್ಲಿಪ್ಪಿಂಗ್ಸ್ ಅಷ್ಟು ಚೆನ್ನಾಗಿತ್ತು, I mean social ಮೀಡಿಯಾದಲ್ಲಿ ಬಿಟ್ಟಿದ್ದು. ಬಟ್ ಈ ವರ್ಷ ನನಗೇನು ಅಷ್ಟೇನು ಅನ್ಸ್ಲ
ಈ ಸಲ ಪ್ರೋಮೋ ಗೀಮೋ ಕಂಟೆಸ್ಟೆಂಟ್ ಯಾರು ಇಷ್ಟ ಆಗಿಲ್ವಾ?
ಇಷ್ಟ ಆಗಿಲ್ಲ. But last year it was a very good fight, it was very nice.
ಹಾ, ಈ ಸಲ ಕಂಟೆಸ್ಟೆಂಟ್ ನೋಡಿದಾಗ ಏನ್ ಅನ್ಸ್ತು?
ನನಗೆ ಯಾರು ಅಷ್ಟು ಪರಿಚಯ ಇಲ್ಲ ಅದರಲ್ಲಿ, ಅಷ್ಟು ಯಾರನ್ನೂ ನೋಡಿಲ್ಲ. ಎಕ್ಸೆಪ್ಟ್ ಅದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆಕ್ಟಿವ್ ಇದ್ದಾಳೆ ರಕ್ಷಿತಾ ಅಲ್ವಾ ಅವಳ ಹೆಸರು? She was very active.
ರಕ್ಷಿತನ್ನೇ ಆಚೆ ಹಾಕ್ಬಿಟ್ಟಿದ್ರು ಸ್ಟಾರ್ಟಿಂಗ್ ಅಲ್ಲಿ, ಏನ್ ಹೇಳ್ತೀರಿ ಇದಕ್ಕೆ?
ಅದು ಸಿ ಎವ್ರಿ ಕೇಪಬಲ್ ಇಲ್ಲ. ಸಿ ಎವ್ರಿ ಹ್ಯೂಮನಿಟಿದಲ್ಲಿ ಸ್ವಲ್ಪ ಸ್ಪೆಷಲ್ ಇದೆ ಅಂದರೆ ಅದು ರಕ್ಷಿತಾದಲ್ಲಿ ಇರೋದು. ಸಮ್ ಸ್ಪೆಷಲ್ ಬೇಕಲ್ವಾ, ಅವಳು ಮಾತಾಡೋದು ಎಲ್ಲ ಎವ್ರಿಥಿಂಗ್ ಸಮ್ ಸ್ಪೆಷಲ್ಸ್ is ಚೆನ್ನಾಗಿತ್ತು.
ಅದು ಒಂದು ಚೂರು ಅರ್ಥ ಆಗಲ್ಲ, ಏನು ಅನ್ನೋದೇ ಅರ್ಥ ಆಗಲ್ಲ. ಒಂದು ಕತೆ ಇಲ್ಲ, ಏನಿಲ್ಲ, ಸುಮ್ಮನೆ ಅದು ಏನು ಹುಡುಗಾಟನ ಜಗಳಾಡ್ತಾರ ಇಲ್ಲ, ಅದರ ಬಗ್ಗೆ ಏನು ಅನ್ನೋದೇ ಗೊತ್ತಿಲ್ಲ. ಅದು ಅದು ಕೂಡಾಕ್ಬೇಕು, ಯಾಕೆ ಮನೆ ಒಳಗಡೆ ಕೂಡಾಕ್ಬೇಕು, ಅವ್ರು ಯಾಕೆ ಒಟ್ಟಿಗಿರ್ಬೇಕು, ಯಾರೋ ಪರಿಚಯ ಇಲ್ದವರು ಎಲ್ಲ ಒಟ್ಟಿಗಿರ್ತಾರಂತೆ.
ಯಾಕೊಂದ್ ಮನೆ ಒಳಗಡೆ ಕೂಡಾಕ್ಬೇಕು ಅಂತ
ಇದು ಇದು ಆ್ಯಕ್ಚುಲಿ ನಮ್ಮ ಒಂದು ಪಾರಂಪರ್ಯ ಒಂದು ಕಲ್ಚರನ್ನೇ ಹಾಳು ಮಾಡ್ತದೆ ಅದು.
ಮೂರೊತ್ತು ಜಗಳ ಆಡೋದು.
ಒಂದು ಮೂರೊತ್ತು ಜಗಳಾನೇ. ಅದು ಏನಕ್ಕೆ ಜಗಳ ಆಡ್ತಾರೆ ಅವ್ರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ಆ ಡೈರೆಕ್ಟರ್ಗೂ ಗೊತ್ತಿರುತ್ತೋ ಇಲ್ವೋ ಅದನ್ನು ಗೊತ್ತಿಲ್ಲ.
ಅದು ನೋಡಿ.
ಆ ಥರ ಒಂದು ಶೋ ಅದು.
ಓಕೆ. ಹಾ,
ಅದು ಮಾಡೋದಕ್ಕಿಂತ ಅವ್ರು ನಿಲ್ಲಿಸೋದೇ ಒಳ್ಳೆ ಉತ್ತಮ. ಅದು
ಬಿಗ್ ಬಾಸ್ಗೂ ಮುಂಚೆ ಇದ್ದಂತಹ ಕಾರ್ಯಕ್ರಮಗಳಿಗೂ ಈಗ ಈ ಜನರೇಷನ್ ಅಲ್ಲಿ ಬರ್ತಾ ಇರುವಂತಹ ಕಾರ್ಯಕ್ರಮಕ್ಕೂ ಏನ
ವೇಸ್ಟ್. ಅದು ಮೊದಲು ದೂರದರ್ಶನಲ್ಲಿ ಒಂದು ಇಂಟ್ರೆಸ್ಟ್ ಇತ್ತು ನೋಡಲಿಕ್ಕೆ, ಒಂದು ಕತೆ ಇತ್ತು, ಒಂದು ಜಗಳ ಇರಲಿಲ್ಲ, ಒಂದು ತಮಾಷೆ ಜಾಸ್ತಿ ಇತ್ತು.
ಯಾವ ಯಾವ್ದು ನೀವು ಜಾಸ್ತಿ ನೋಡ್ತಿದ್ದಂತ ಅಂದ್ರೆ ನೆನ್ಪಿರುವಂತದ್ದು ಯಾವ್ದು ಟಿವಿ ಶೋ ನಿಮ್ಗೆ?
ನಾನು ತಮಾಷೆ ಇರೋದನ್ನು ನೋಡ್ತೀನಿ ನಾನು, ನೆನಪಿರೋಂಥದ್ದು ನನಗೆ ಜಾಸ್ತಿ ಅಂತ ಹೇಳಿದ್ರೆ ಆ ಸ್ವರೂಪ್ ಸಂಬತ್ ಒಂದು ಹಿಂದಿ ಒಂದು ಬರ್ತಾಯಿತ್ತು ನೋಡಿ, ಆಮೇಲೆ ಇನ್ನೊಂದು ಪ್ರ ರಾಕೇಶ್ ಬೇಡಿದು, ಆ ಥರ ಒಂದು ಶೋಗಳು ಚೆನ್ನಾಗಿರ್ತಾಯಿತ್ತು.
ಹಾ ಹಾ ಹಾ
ಒಂದು ಕತೆ ಇತ್ತು, ಒಂದು ನೋಡ್ಲಿಕ್ಕೆ ಒಂದು ಇಂಟ್ರೆಸ್ಟ್ ಇತ್ತು ಅವಾಗ.
ಹಾ
ಇದು ಬರೀ ಏನು ಅನ್ನೋದೇ ಅರ್ಥ ಆಗಲ್ಲ.
ಹಾ.
ಈಗ ಈಗಿನ ಕಾಲದಲ್ಲಿ ಈ ಸೀರಿಯಲ್ಗಳು ಬೇರೆಯವ್ರ ಮನೆ ಹಾಳು ಮಾಡೋದು ಹೆಂಗೆ, ಬೇರೆಯವ್ರನ್ನ ಹಾಳು ಮಾಡೋದು ಹೆಂಗೆ, ಇನ್ನೊಬ್ಬರಿಂದ ಕಿತ್ಕೊಳ್ಳೋದು ಹೆಂಗೆ, ಇನ್ನೊಬ್ಬನ ಹೆಂಡ್ತಿನ ಹೆಂಗೆ ಎತ್ಕೊಂಡು ಹೋಗೋದು, ಇದೇ ನಡೀತಾ ಇರೋದು. ಅದು ಬಿಟ್ಟರೆ ಇನ್ನೇನಿಲ್ಲ ಇದರಲ್ಲಿ.
ಓಕೆ.
ಆದ್ದರಿಂದ ಈ ಯಾವುದ್ರಲ್ಲೋ ರೆವಲ್ಯೂಷನ್ಸ್ ಬರ್ತಿದೆ, ಆದರೆ ಈ ಥರ ಒಂದು ಇದರಲ್ಲಿ ರೆವಲ್ಯೂಷನ್ಸ್ ನೋಡ್ತಾ ಇಲ್ಲ ನಾನು. ಯಾಕೆ ಜನ ಇನ್ನೂ ಅದೆಲ್ಲ ನೋಡ್ತಾರೆ ಕೂತ್ಕೊಂಡು, ಒಂದು ಸಲ ಸೀರಿಯಸ್ ಆಗಿ ತುಂಬ ಕೂತ್ಕೊಂಡು ನೋಡ್ತಾರೆ ಅದನ್ನು. ಸೊ ಅವರು ಬುದ್ಧಿನೂ ಹಾಳಾಗ್ತದೆ ಅದು. ಮಕ್ಕಳಿಗೆ ಈ ನಡುವೆ ಒಳ್ಳೆ ಪ್ರೋಗ್ರಾಮ್ಗಳು ಇಲ್ಲ. ಆ, ಮಕ್ಕಳಿಗೆ ಫ್ಯೂಚರ್ ಹೆಂಗಿರಬೇಕು, ಅವ್ರು ಏನೆಲ್ಲ ಓದಬೇಕು, ಏನು ಮಾಡಬೇಕು, ಈ ಸಂಸ್ ಆ, ಕಾರ್ಯಕ್ರಮಗಳು ಒಳ್ಳೆ ಕಾರ್ಯಕ್ರಮಗಳು ಇದೆ, ಅದೆಲ್ಲ ಹೇಳೋದಿಲ್ಲ, ಏನೇನೋ ಹೇಳ್ತಾರೆ. ಮೈಂಡ್ ಟೋಟಲಿ ಕರಪ್ಟ್ ಆಗುತ್ತೆ ಇದು ಇದರಿಂದ. ಅದರಿಂದ ಯಾವ ರೀತಿ ಇದು ಪ್ರಯೋಜನನೇ ಇಲ್ಲ. ದಯವಿಟ್ಟು ಏನೋ ಸರ್ಕಾರ ಏನಾದರೂ ಮಾಡಿ ಇದೆಲ್ಲ ನಿಲ್ಲಿಸಿದ್ರೆ ಒಳ್ಳೇದು.
ಈಗ ನಿಮ್ಗೆ ಏನ್ ಅನ್ಸುತ್ತೆ, ಬಿಗ್ ಬಾಸ್ ಅನ್ನುವಂತ ಶೋ ಸೊಸೈಟಿಗೆ ಎಷ್ಟು ಮೆಸೇಜ್ ಕೊಟ್ಟಿದೆ?
ಒಂದೊಂದ್ಸರಿ ಒಳ್ಳೇದು ಮೆಸೇಜ್ ಕೊಡತ್ತೆ, ಆ, ಒಂದೊಂದ್ಸರಿ ಬೇಡನೂ ಅನ್ಸತ್ತೆ.
ಆ, ಯಾವ ವಿಷಯಗಳನ್ನ ನೋಡ್ತಾರೆ?
ತುಂಬಾನೇ ಓವರ್ ಆಗತ್ತೆ ಅನ್ಸತ್ತೆ ನಂಗೆ. ತುಂಬಾ ಜಗಳ ಆಡೋದು ತುಂಬಾ, ಆಮೇಲೆ ಕೆಲವೊಂದು ವಿಷಯಗಳು ಇಷ್ಟ ಆಗಲ್ಲ.
ಅದ್ ನೋಡಿದ್ಮೇಲೆ ಏನೋ ಇನ್ಸ್ಪೈರ್ಡ್ ಆಗಬೇಕು, ಮೋಟಿವೇಟ್ ಆಗಾಗಲ್ಲ.
ಹಾ, ಅದೇನು ಇನ್ಸ್ಪೈರ್
ಹಾ, ಇದು ಮನೇಲೂ ಜಗಳ ಆಡೋ ತರ
ನಾವು ಇನ್ಫ್ಯಾಕ್ಟ್ ಎದಕ್ಕೆ ನೋಡ್ತೀವಿ? ಎಂಟರ್ಟೈನ್ಮೆಂಟ್ಗೆ. ಅದು ಎಂಟರ್ಟೈನ್ಮೆಂಟೇ ಸಿಗಲ್ಲ.
ಎಂಟರ್ಟೈನ್ಮೆಂಟ್.
ಅದು ಜಗಳ ಆಡೋದು ನೋಡಿದ್ರೆ ನಮ್ಮ ಮೂಡ್ ಔಟ್ ಆಗುತ್ತೆ.
ಸ್ಟಾರ್ಟಿಂಗ್ ಬಿಗ್ ಬಾಸ್ ಎಲ್ಲ ತುಂಬಾ ಚೆನ್ನಾಗಿರ್ತಿತ್ತು, ಎಂಟರ್ಟೈನ್ಮೆಂಟ್ ತುಂಬಾ ಇರ್ತಾಯಿತ್ತು.
ಹಾ,
ಈಗೆಲ್ಲ ತುಂಬಾ ಒಂಥರ.
ಅರ್ಥ ಆಗುತ್ತಾ?
ಹಾ, ಅರ್ಥ ಆಗತ್ತೆ.
ಅರ್ಥ ಆಗುತ್ತಾ? ಹಾ ಹಾ, ಯಾರ್ ನಿಮ್ಗೆ ಇಷ್ಟ ಆಯ್ತು?
ತುಂಬಾ ನೋಡಿದೀನಿ ಬಿಗ್ ಬಾಸು, ಈ ಸರಿ ನೋಡ್ಲಿಲ್ಲ ಅಷ್ಟೇ. ನನ್ಗೆ ಆಕ್ಚುಲಿ ಫಸ್ಟ್ ಬಿಗ್ ಬಾಸ್ ನೋಡಿದ್ದು ಅರುಣ್ ಸಾಗರ್ ಇವರು ಎಲ್ಲ ಇದ್ರಲ್ಲ, ಆ ಬಿಗ್ ಬಾಸ್ ತುಂಬಾ ಚೆನ್ನಾಗಿತ್ತು.
ಹಾ, ಅದ್ ಚೆನ್ನಾಗಿ. ಹಾ,
ಇವ್ರದ್ದೆಲ್ಲ ನಂಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ. ಆಮೇಲೆ ಸೆಲೆಬ್ರಿಟಿಗಳು ಬರೋದು ಕಡಿಮೆ ಮಾಡ್ಬಿಟ್ಟಿದ್ದಾರೆ, ಯಾರ್ಯಾರನ್ನೋ ತಗೋತಾ ಇದ್ದಾರೆ.
ಈ ಸೀಸನ್ ಅಲ್ಲಿ ಯಾರಾದ್ರೂ ಒಬ್ರಾದ್ರೂ ಗೊತ್ತಾ?
ಆ ಮಲ್ಲಮ್ಮ ಗೊತ್ತು, ಅವರು ಇನ್ನೊಬ್ಳು ಆ ಹುಡುಗಿ, ಚಿಕ್ಕ ಹುಡುಗಿ ಲಕ್ಷಿತಾ, ಅವಳು ಗೊತ್ತು.
ರಕ್ಷಿತಾ. ರಕ್ಷಿತಾನೇ ಕೆಪಬಲ್ ಇಲ್ಲ ಅಂತ ಹೊರಗ್ ಹಾಕ್ಬಿಟ್ಟಿದ್ದಾರೆ.
ಹಾಕಿದ್ದಾರೆ. ಏನಿಲ್ಲ, ಅದು ಏನಂದ್ರೆ ಬಿಗ್ ಬಾಸ್ ಅಲ್ಲಿ ಅವಳು ರಕ್ಷಿತಾ ತುಂಬಾ ಓವರ್ ಅನ್ಸ್ತಾ ಇದೆ ನನ್ಗೆ.
ಹಾ
ಅವಳು ಮಾಡೋದು ಆಕ್ಟಿಂಗು ಸುಮ್ಮನೆ ಸುಮ್ಮನೆ ಮಾಡ್ತಾ ಇದ್ದಾಳೆ ಅವಳು.
ಹಾ.
ಸ್ವಲ್ಪ ಸ್ವಲ್ಪ ನೋಡಿದೀನಿ ಅಷ್ಟೇ, ಅವಳು ತುಂಬಾನು ಕ್ಲಿಯರ್ ಆಗಿ ನೋಡಿಲ್ಲ, ನಂಗೆ ಅದಕ್ಕೆ ಲೈಕ್ ಆಗಿಲ್ಲ.
ನಿಮ್ಗೆ ಮುಂಚೆ ಒಂದ್ ನೆನ್ಪಲ್ಲಿರುವಂತಹ ಶೋ ಯಾವ್ದು ನೋಡಿ ತುಂಬಾ ಎಂಜಾಯ್ ಮಾಡಿದ್ದು ಅಂತ? ಬಿಗ್ ಬಾಸ್ ಹೊರತುಪಡಿಸಿ ಸೀರಿಯಲ್ ಆಗಿರ್ಬೋದು, ಯಾವ್ದು ತುಂಬಾ ಇಷ್ಟಪಟ್ಟು ನೋಡಿದ್ದು ಶೋ?
ಅದರಲ್ಲಿ ನನ್ ಸೀರಿಯಲ್ಲು ಓಕೆ, ಸೀರಿಯಲ್ಲು ಅಷ್ಟು ಇಷ್ಟ ಆಗ್ತಾ ಇಲ್ಲ ಈ ಮಧ್ಯೆ, ಸೀರಿಯಲ್ಲು ನೋಡ್ತಾ ಇಲ್ಲ ನಾನು.
ಒಟ್ಟು ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಕೊಡ್ತಾ ಇಲ್ಲ ಈ ಶೋ.
ಆ ಆ, ಹಾ, ಏನೂ ಅನ್ನಿಸ್ತಾ ಇಲ್ಲ ನನಗೆ ಎಂಟರ್ಟೈನ್ಮೆಂಟ್ ಅಷ್ಟು ಕನ್ನಡದಲ್ಲಿ ಏನೂ ಅನ್ನಿಸ್ತಾ ಇಲ್ಲ ನನಗೆ. ಈಗೆಲ್ಲ ಸರಿಗಮಪ ಇವು ಅವು ಇಷ್ಟ ಆಗ್ತಾ ಇದೆ ಆ್ಯಕ್ಚುಲಿ ಅದು.
ನಿಮ್ಮ ಹೆಸರು?
ಮಾಡ್ತಿರೋದಕ್ಕೋಸ್ಕರ ನೋಡ್ತಿಲ್ಲ.
ಹಾ,
ಸಿ ಎ ಮಾಡ್ತಿದೀವಿ, ಅದಕ್ಕೋಸ್ಕರ ನೋಡ್ತಿಲ್ಲ.
ನೋಡಿರೋ ಸೀಸನ್ ಎಲ್ಲ ಏನ್ ಅನ್ಸುತ್ತೆ ನಿಮ್ಗೆ? ಇದು ರಿಕ್ವೈರ್ಮೆಂಟ್ ಇದೆಯಾ?
ಅದೊಂದು ಪ್ಲಾಟ್ಫಾರ್ಮ್ ಅನ್ಸುತ್ತೆ.
ಬರೀ ಜಗಳ ಆಡ್ತಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಏ ಅಂದ್ರೆ ಅವ್ರು ಬೆಳೆಯೋದಿಕ್ಕೆ ಅದೊಂದು ಪ್ಲಾಟ್ಫಾರ್ಮ್ ಅನ್ಸುತ್ತೆ ಅಷ್ಟೇ.
ಹಾ, ಫೇಮಿಗೋಸ್ಕರ.
ಅಷ್ಟೆ.
ನಿಮ್ಮ ಹೆಸರು?
ನಿತ್ಯಶ್ರೀ ಅಂತ.
ಇದೆಲ್ಲ ಅದು ನೋಡ್ತಿಲ್ಲ. ಸ್ಟಾರ್ಟಿಂಗಿಂದ ನೋಡಿದ್ದೀರಿ, ಈಗ ಸ್ವಲ್ಪ ದಿನದಿಂದ ಈಗ ಹೊಸ್ದಾಗಿ ಶೋ ಆಗೈತಲ್ಲ, ಅದು ನೋಡ್ತಿಲ್ಲ.
ಹಾ, ಏನ್ ಅನ್ಸುತ್ತೆ ಆ ಶೋ ನೋಡಿದ್ರೆ? ನೆಸೆಸಿಟಿ ಇದೆಯಾ?
ಅಷ್ಟೊಂದು ಏನಿಲ್ಲ. ಅಂದರೆ ಈಗ ಅದರಲ್ಲಿ ಸ್ವಲ್ಪ ಜನ ಕ್ಲಾರಿಟಿಯಾಗಿ ಇದೇ ಮಾಡೋದಿಲ್ಲ, ಅದಕ್ಕೆ.
ನೋಡ್ತಾ ಇದ್ದೀನಿ ಸರ್.
ಹ್ಮ್, ಏನ್ ಅನ್ಸುತ್ತೆ ಈ ಶೋ ನಡೆಸ್ಬೇಕಾ ಬೇಡವಾ? ಏನ್ ಅನ್ಸುತ್ತೆ ಶೋ ಬಗ್ಗೆ?
ಸರ್, ಶೋ ನಡೆಸ್ಬೇಕು. ಏನು ಕೆಲಸ, ನಾವು ಬೆಳಗ್ಗೆಯಿಂದ ಸಂಜೆವರೆಗೆ ದುಡ್ದು ದಣಿವಾಗಿ ಮನೆ ಹೋದ ನಂತರ ಸ್ವಲ್ಪ ನೋಡಿದಾಗ
ಹಾ
ಏನು ಹೇಳ್ತಾರೆ, ಮನಸ್ಸಿಗೆ ತುಂಬ ಶಾಂತಿ ಆ, ಸಿಗುತ್ತೆ.
ಬಿಗ್ ಬಾಸ್ ನೋಡಿದ್ರೇನಾ?
ಹಾಂ, ಯಾವುದೇ ಆದರೆ ಬಿಗ್ ಬಾಸ್ ಜಾಸ್ತಿ ಅವ್ರು ಆಡ್ತಾ ಇದ್ದಾರೆ ಈಗ ಕೆಲವೊಂದು ಅದೆಲ್ಲ ಅವರು ಬೇಕಂತ ಹೇಳಿ ಮಾಡ್ತಾ ಇರ್ತಾರೆ.
ಜಗಳ ಎಲ್ಲ ಜಗಳ ಎಲ್ಲ ಆಗುತ್ತಲ್ಲ, ಏನಂತ? ಯಾರಿಷ್ಟ ಈ ಈ ಸಲ ನೋಡಿದ್ರಾ? ಯಾರಿಷ್ಟ ಆದ್ರು?
ಮ್, ಎಲ್ಲರೂ ಇಷ್ಟ ಆಗಿದ್ದಾರೆ. ಬಟ್ ಏನಂತ ಹೇಳಿದ್ರೆ ಅವರು ಇದರಲ್ಲಿ ಲಾಸ್ಟ್ ಟೈಮ್ ಒಂದು ಇದರಲ್ಲಿ ಬಂದಿದ್ರಲ್ಲ ಅವರು ಈ ಥರ ಡ ಹಾಂ, ಹನುಮಂತಣ್ಣ ಅಂತೂ ಚೆನ್ನಾಗಿದ್ದಾರೆ ಅವರು.
ಹನುಮಂತನ.
ಮತ್ತು ಅವರು ಹಿಂಗೆ ಡಾನ್ಸ್ ಮಾಡ್ತಿದ್ರಲ್ಲ, ಅವ್ರ ಹೆಸರು ನನ್ಗೆ ಗೊತ್ತಿಲ್ಲ ಅವರು.
ಈ ಸಲ ಸೀಸನ್ ಅಲ್ಲಿ ಯಾರು ಇಷ್ಟ ಆದ್ರು? ಯಾರು? ರಕ್ಷಿತಾ.
ಈ ಸೀಸನ್ನಲ್ಲಿ ನನಗೆ ಇಷ್ಟ ಆದದ್ದು ಅಂತ ಹೇಳಿದ್ರೆ ಅವರು ಗುಂಗ್ರು ಬಾಲದಲ್ಲಿ ಹಿಂಗೆ ಇದ್ದಾರಲ್ಲ ಅವರು, ಟಿ ವಿ ಸೀರಿಯಲ್ದಲ್ಲೆಲ್ಲ ಇದ್ರಲ್ಲ.
ಯಾರು? ಬಿಗ್ ಬಾಸ್ ಅಂದ್ರೆ ಏನ್ ಅನ್ಸುತ್ತೆ ನಿಮ್ಗೆ? ಒಳ್ಳೆ ಶೋ ಅನ್ಸುತ್ತಾ, ಬರೀ ಜಗಳ ಆಡ್ತಾರೆ ಅನ್ಸುತ್ತಾ?
ಅದಲ್ಲಿ ಜಗಳ, ಇಂಟ್ರೆಸ್ಟ್, ಅವ್ರದ್ದು ಮುಖ ಎಲ್ಲ ಏನೇನು ಇರುತ್ತೋ ಅದೆಲ್ಲ ನೋಡಕ್ಕೆ ಬರುತ್ತೆ.
ಓಕೆ, ಏನ್ ಇಷ್ಟ ಆಗಲ್ಲ ಶೋ ಬಗ್ಗೆ?
ಏನಂದ್ರು ಲವ್ ಲವ್ ಮಾಡ್ತಾರಲ್ವಾ, ಅದು ಇಷ್ಟ ಆಗಲ್ಲ.
ಯಾಕೆ?
ಆಮೇ ಯಾಕೆಂದರೆ ಅದು
ಫೇಕ್ ನಾಟಕ,
ಫೇಕ್ ನಾಟಕ ಅಷ್ಟೇ, ರಿಯಲ್ ಆಗಿಲ್ಲ.
ರಿಯಲ್ ಆಗಿರಲ್ಲ. ಹಾ.
ಮುಂಚಿನ ಬಿಗ್ ಬಾಸೆಲ್ಲ ಲವ್ ಮಾಡಿದ್ರೆಲ್ಲ ಫುಲ್ಲು ಆಚೆ ಬಂದರು ಲವ್ ಎಲ್ಲ ಮಾಡೋದಿಲ್ಲ. ಎಲ್ಲ ಅವ್ರ ತ ಸಪ್ರೇಟಾಗಿ ಇವ್ರು ಸಪ್ರೇಟಾಗಿದ್ದಾರೆ. ಅದಕ್ಕೆ ಇಷ್ಟ ಆಗಲ್ಲ.